ಇದ್ದೀರಾ Ashwaveega News, ನಾನು ಕಾವ್ಯ ಆಚಾರ್. ಸುದ್ದಿಗೂ ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಪರಮಾಣು ಶಸ್ತ್ರಾಸ್ತ್ರ ಹೊಂದಲು ಸಾಧ್ಯವಿಲ್ಲ, ಇರಾನ್ಗೆ ಮತ್ತೊಂದು ಎಚ್ಚರಿಕೆ ಕೊಟ್ಟ ಟ್ರಂಪ್, ತಕ್ಷಣವೇ ನಾಗರಿಕರು ತೊರೆಯುವಂತೆ ಸೂಚನೆ. 5ನೇ ದಿನಕ್ಕೆ ಕಾಲಿಟ್ಟ ಇರಾನ್ ಇಸ್ರೇಲ್ ವಾರ್, ಇರಾನ್ನಿಂದ ಭಾರತೀಯರ ಸ್ಥಳಾಂತರ, ಅರ್ಮೇನಿಯಾ ಗಡಿಯಿಂದ ಹೊರಡಲಿರುವ ಫಸ್ಟ್ ಬ್ಯಾಚ್. ಇಸ್ರೇಲ್ನಿಂದ ಮುಂದುವರಿದ ವೈಮಾನಿಕ ದಾಳಿ, ಇರಾನ್ ರಾಜಧಾನಿ ತೆಹರಾನ್ನಲ್ಲಿ ಭಾರೀ ಸ್ಫೋಟ, ಭಾರೀ ಪ್ರಮಾಣದ ಶಬ್ದ ಕೇಳ್ತಿದ್ದಂತೆ ಬಂಕರ್ ಸೇರಿದ ಜನ. ಮೈಸೂರು, ಶಿವಮೊಗ್ಗ, ಚಿಕ್ಕಮಗಳೂರಲ್ಲಿ ಭಾರೀ ಮಳೆ, ತುಂಗಾ ಕಬಿನಿ ಡ್ಯಾಂಗಳಲ್ಲಿ ಒಳ ಹರಿವು ಹೆಚ್ಚಳ, ಮೈದುಂಬಿ ಹರಿಯುತ್ತಿರುವ ನೇತ್ರಾವತಿ ನದಿ. ಬೆಂಗಳೂರಿನಲ್ಲಿ ಕಾಲ್ತುಳಿತದಿಂದ 11 ಜನರ ಸಾವು ಕೇಸ್, ಕೆಲವೇ ಕ್ಷಣಗಳಲ್ಲಿ ಕೇಸರಿ ಪಡೆ ರಣಕಹಳೆ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ. ರಾಜ್ಯದಾದ್ಯಂತ ವರುಣನ ಆರ್ಭಟ ಮುಂದುವರೆದಿದೆ. ಇನ್ನು ನಿರಂತರ ಮಳೆಯಿಂದಾಗಿ ಕೊಡಗಿನಲ್ಲಿ ನಾನಾ ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ನಿರಂತರ ಮಳೆಯಿಂದಾಗಿ ಕೊಡಗಿನಲ್ಲಿ ಅವಾಂತರ ಸೃಷ್ಟಿ, ಭಾಗಮಂಡಲದ ತ್ರಿವೇಣಿ ಸಂಗಮ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಇನ್ನ ಬ್ರಹ್ಮಗಿರಿ ತಪ್ಪಲಿನಲ್ಲಿ ನಿರಂತರ ಮಳೆಗೆ ಪ್ರವಾಹದ ಒಂದು ಸಂದರ್ಭ, ಪ್ರವಾಹದ ಒಂದು ವಾತಾವರಣ ನಿರ್ಮಾಣವಾಗಿದೆ. ನಾಪೋಕ್ಲು ಹಾಗೆ ಭಾಗಮಂಡಲ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗುವಂತಹ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಇನ್ನ ಕ್ಷಣ ಕ್ಷಣಕ್ಕೂ ಕೂಡ ಕಾವೇರಿ ನದಿ ನೀರಿನ ಮಟ್ಟ ಹೆಚ್ಚಳವಾಗ್ತಾ ಇದೆ. ಕೊಡಗು ಜಿಲ್ಲೆಯಲ್ಲಿ ಭಾರೀ ಗಾಳಿ ಸಹಿತ ಮಳೆಯಾಗ್ತಾ ಇದೆ. ಇನ್ನು ಮುಂಜಾಗ್ರತಾ ಕ್ರಮವಾಗಿ ಈಗಾಗಲೇ ಕೊಡಗು ಜಿಲ್ಲೆಯ ಜಿಲ್ಲಾಡಳಿತ ಹಾಗೆ ಅಂಗನವಾಡಿ ಸೇರಿದಂತೆ ಪ್ರಾಥಮಿಕ ಶಾಲೆಗಳು, ಪ್ರೌಢಶಾಲೆಗಳು ಹಾಗೆ ಪದವಿ ಪೂರ್ವ ಕಾಲೇಜುಗಳಿಗೆ ರಜೆಯನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಅಲ್ಲಿನ ಜಿಲ್ಲಾಧಿಕಾರಿ ವೆಂಕಟರಾಜ ಆದೇಶವನ್ನ ಕೂಡ ನೀಡಿದ್ದಾರೆ.
ಇದು ನಮ್ಮ
ಇದು ಒಂದು ಕಡೆಯಾದ್ರೆ, ಇನ್ನೊಂದು ಕಡೆ ಇಲ್ಲಿ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಬ್ರಹ್ಮಗಿರಿ ತಪ್ಪಲಿನಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ.
ಭಾಗಮಂಡಲ ತ್ರಿವೇಣಿ ಸಂಗಮದ ದೃಶ್ಯ ಸಂಪೂರ್ಣ ಜಲಾವೃತಗೊಂಡಿದೆ.
ಇನ್ನ ಮಳೆಗೆ ಹಳ್ಳ ಕೊಳ್ಳ ಎಲ್ಲವೂ ಕೂಡ ತುಂಬಿ ಹರಿತಾ ಇರುವಂತದ್ದು. ಅದರ ಜೊತೆಗೆ ನೀವಿಲ್ಲಿ ಗಮನಿಸ್ತಾ ಇರುವಂತದ್ದು ಭಾಗಮಂಡಲದ ದೃಶ್ಯವನ್ನ ನೋಡಿ. ಭಾಗಮಂಡಲದ ತ್ರಿವೇಣಿ ಸಂಗಮ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂತದ್ದು. ಎಸ್, ಅಲ್ಲಿನ ಒಂದು ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಇನ್ನ ಕ್ಷಣ ಕ್ಷಣಕ್ಕೂ ಕೂಡ ಕಾವೇರಿ ನದಿ ನೀರಿನ ಮಟ್ಟ ಹೆಚ್ಚಳವಾಗ್ತಾ ಇದೆ. ಇನ್ನ ವರುಣನ ಆರ್ಭಟಕ್ಕೆ ಉಡುಪಿ ಜಿಲ್ಲೆಯ ಜನರು ಕೂಡ ತತ್ತರಿಸಿ ಹೋಗಿದ್ದಾರೆ. ನೋಡಿ, ಒಂದು ಕಡೆ ಕೊಡಗು ಜಿಲ್ಲೆ, ಇನ್ನೊಂದು ಕಡೆ ಉಡುಪಿ ಜಿಲ್ಲೆ. ಮುಂಗಾರು ಅಬ್ಬರಕ್ಕೆ ಊರಿಗೆ ಊರೇ ಸಂಪೂರ್ಣವಾಗಿ ಮುಳುಗಡೆಯಾಗ್ತಾ ಇದೆ. ಇನ್ನ ಉಡುಪಿಯ ಹಲವು ಪ್ರದೇಶಗಳು ಸಂಪೂರ್ಣ ಜಲಾವೃತವಾಗಿದೆ. ಇನ್ನ ಜಲ ದಿಗ್ಬಂಧನಕ್ಕೆ ಸಿಲುಕಿ ಗ್ರಾಮಸ್ಥರು ಪರದಾಟವನ್ನ ಕೂಡ ನಡೆಸ್ತಾ ಇದ್ದಾರೆ. ಜನರು ಮನೆಯಿಂದ ಹೊರಗೆ ಬರೋಕೆ ಆಗದಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ. ಹಾಗಂತ ಒಳಗಡೆ ಇರೋಕ್ಕೂ ಕೂಡ ಆಗ್ತಾ ಇಲ್ಲ.
ಕರಾವಳಿ ಭಾಗದ ಜನರು, ಕರಾವಳಿ ಭಾಗದ ಜಿಲ್ಲೆಗಳು ಸಂಪೂರ್ಣವಾಗಿ ಮಳೆಯಿಂದ ತತ್ತರಿಸಿ ಹೋಗಿರುವಂಥದ್ದು. ಅದರಂತೆ ಉಡುಪಿಯ ಒಂದು ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದಾಗಿದೆ. ಉಡುಪಿಯಲ್ಲಿ ಯಾವ ರೀತಿಯ ಒಂದು ವಾತಾವರಣ ಇದೆ ನೋಡಿ, ಸಂಪೂರ್ಣವಾಗಿ ಅಲ್ಲಿ ಮನೆಯ ಕಾಂಪೌಂಡ್ ಕೂಡ ಜಲದಿಗ್ಬಂಧನ ಅಂದ್ರೆ ನೀರಿನಿಂದ ತುಂಬಿರುವಂಥದ್ದು. ಇಲ್ಲಿ ಉಡುಪಿಯ ಹಲವು ಪ್ರದೇಶಗಳು ಈಗೇನ್ ನೋಡ್ತಾ ಇದ್ದೀರಾ, ಅಲ್ಲಿನ ಬೆಟ್ಟಗುಡ್ಡ ಆಗಿರ್ಬೋದು ಅಥವಾ ಜನರು ವಾಸ್ತವ್ಯ ಹೂಡಿರುವಂತಹ ಪ್ರದೇಶಗಳಾಗಿರಬಹುದು ಅಥವಾ ತೋಟಗಳಾಗಿರಬಹುದು, ಎಲ್ಲವೂ ಕೂಡ ನೀರಿನಿಂದ ಮುಳುಗಡೆಯಾಗಿರುವಂಥದ್ದು. ಹೀಗಿದ್ರೆ ಜೀವನ ಆದ್ರೂ ಹೇಗ್ ಮಾಡಕ್ಕಾಗತ್ತೆ? ಹೊರಗ್ ಬರೋಕ್ಕೂ ಆಗಲ್ಲ, ಹಾಗಂತ ಒಳಗಡೆ ಇರೋಕ್ಕೂ ಆಗಲ್ಲ, ಅಂತಹ ಪರಿಸ್ಥಿತಿ. ಎಸ್, ಇನ್ನ ಜಲದಿಗ್ಬಂಧನಕ್ಕೆ ಸಿಲುಕಿ ಈಗಾಗಲೇ ಗ್ರಾಮಸ್ಥರು ಪರದಾಟವನ್ನ ಕೂಡ ನಡೆಸ್ತಾ ಇರುವಂತದ್ದು. ಅದರ ಜೊತೆಗೆ ಇನ್ನ ಮುಂಗಾರು ಅಬ್ಬರಕ್ಕೆ ಇಡೀ ಊರಿಗೆ ಊರೇ ಮುಳುಗಡೆಯಾಗ್ತಾ ಇರುವಂತದ್ದು. ಮುಳುಗಡೆ ಆಗಿರುವಂತಹ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದಾಗಿದೆ. ಅಶ್ವವೇಗ ನ್ಯೂಸ್ನ ಒಂದು ಎಕ್ಸ್ಕ್ಲೂಸಿವ್ ನ್ಯೂಸ್ ಇದಾಗಿರುವಂತದ್ದು. ಇನ್ನ ಧಾರಾಕಾರ ಮಳೆಗೆ ಮನೆಯ ಗೋಡೆ ಕೂಡ ಕುಸಿತವಾಗಿರುವಂತದ್ದು. ಇನ್ನ ಧಾರಾಕಾರ ಮಳೆಗೆ ಮನೆಯ ಗೋಡೆ ಕುಸಿತವಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹೊಸೂರು ಗ್ರಾಮದಲ್ಲಿ ವರುಣನ ಆರ್ಭಟಕ್ಕೆ ಮನೆಯ ಮೇಲ್ಛಾವಣಿಗೆ ಹಾನಿಯಾಗಿದೆ. ಇನ್ನ ಈ ಗ್ರಾಮದ ಗಿಡ್ಡಪ್ಪ, ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹೊಸೂರು ಗ್ರಾಮದ ಗಿಡ್ಡಪ್ಪ ಎಂಬುವರಿಗೆ ಸೇರಿದಂತಹ ಮನೆಯ ಗೋಡೆ ಕುಸಿದಿದೆ. ಮನೆಯಲ್ಲಿದ್ದಂತಹ ದಿನಬಳಕೆಯ ವಸ್ತುಗಳು ಸಂಪೂರ್ಣವಾಗಿ ಹಾನಿಯಾಗಿದೆ. ಇನ್ನ ಸ್ಥಳಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೂಡ ಭೇಟಿಯನ್ನ ನೀಡಿದ್ದಾರೆ, ಹಾಗೆ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಗಿಡ್ಡಪ್ಪ ಅವರ ಜೊತೆ ಮಾತನಾಡ್ತಾ ಕೂಡ ಇದ್ದಾರೆ. ಅಂದ್ರೆ ಏನೇನೆಲ್ಲ ವಸ್ತುಗಳಿತ್ತು, ಎಷ್ಟು ವರ್ಷದ ಮನೆ ಆಗಿರಬಹುದು, ಇದಕ್ಕೆ ಏನ್ ಪರಿಹಾರ ಮಾಡಬೇಕಾಗಿದೆ, ಇದನ್ನೆಲ್ಲ ಕೂಡ ಒಂದು ಮಾಹಿತಿಯನ್ನ ಕೂಡ ಪಡೆದುಕೊಳ್ತಾ ಇರುವಂತದ್ದು, ಹಾಗೆ ಅವರ ಜೊತೆ ಮಾತನಾಡ್ತಾ ಇರುವಂತದ್ದು ಸಂತ್ರಸ್ತರ ಜೊತೆಗೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ನೋಡಿ, ಪ್ರತಿ ವರ್ಷ ಮಳೆ ಬರುತ್ತೆ, ಪ್ರತಿ ವರ್ಷ ಕೂಡ ಮಳೆಗಾಲ, ಬೇಸಿಗೆ ಕಾಲ, ಚಳಿಗಾಲ ಇವೆಲ್ಲವೂ ಕೂಡ ಇದ್ದೇ ಇರೋದು. ಆದ್ರೆ ಈ ಮನೆಗಳು ಅಂತಂದ್ರೆ ಈಗ ನೀವೇನು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಈ ಮನೆಗಳು ತುಂಬಾ ಹಳೆ ಮನೆಗಳು. ಈ ಹಳೆ ಮನೆಗಳಲ್ಲಿ ಇರುವಂತಹ ಜನರು ನಿಜಕ್ಕೂ ಕೂಡ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ, ಇಲ್ಲ ಅಂದ್ರೆ ಸಾವು ನೋವುಗಳಾಗಬಹುದು. ನೋಡಿ, ಎಷ್ಟೋ ಜನ ಮೇಲ್ಛಾವಣಿ ಕುಸಿದು ಬಿದ್ದು ಸತ್ತೋಗಿರೋರು ಇದ್ದಾರೆ. ಇತ್ತೀಚೆಗಷ್ಟೇ ನಾವಿಲ್ಲಿ ಗಮನಿಸಿದ್ವಿ ಕರಾವಳಿ ಭಾಗದಲ್ಲಿ, ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಆಗಿರುವಂಥದ್ದು, ಇನ್ನ ನಿನ್ನೆ ಅಷ್ಟೇ ಉತ್ತರ ಕರ್ನಾಟಕ ವಿಭಾಗದಲ್ಲೂ ಕೂಡ ಆಗಿರುವಂಥದ್ದು. ಈ ರೀತಿಯ ಅಚಾತುರ್ಯಗಳು, ದುರಂತಗಳು ಆಗ್ಬಾರ್ದು ಅಂತಂದ್ರೆ ಅಂತಹ ಮನೆಗಳಿತ್ತು ಅಂದ್ರೆ ಆ ಮನೆಗಳನ್ನ ತೊರೆದ್ಬಿಡಿ. ಒಂದೆರಡು ದಿನ ರಿಲೇಟಿವ್ಸ್ ಮನೇಲಿ ಇದ್ರೂ ಪರವಾಗಿಲ್ಲ, ಅಥವಾ ಯಾವ್ದಾದ್ರು ಶಾಲೆ ಅಥವಾ ಇನ್ನೊಂದು ದೇವಸ್ಥಾನದಲ್ಲಿ ಇದ್ರೂ ಪರವಾಗಿಲ್ಲ. ಆದ್ರೆ ಇಂಥ ಮನೆಗಳಲ್ಲಿ ಇದ್ಬಿಟ್ಟು ನಿಮ್ಮ ಜೀವಕ್ಕೆ ನೀವೇ ಆಪತ್ತು ತಂದ್ಕೋಬೇಡಿ.
ಇನ್ನ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಹುಲಿಕಲ್ ಘಾಟ್ನಲ್ಲಿ ಲಾರಿ ಒಂದು ಕೆಟ್ಟು ನಿಂತಿರುವಂತಹ ಘಟನೆ ನಡೆದಿದೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಹುಲಿಕಲ್ ಘಾಟ್ ಲಾರಿ ಕೆಟ್ಟು ನಿಂತ ಹಿನ್ನೆಲೆಯಲ್ಲಿ ಸಾವಿರಾರು ವಾಹನಗಳು ಸಾಲುಗಟ್ಟಿ ನಿಂತಿವೆ. ಇನ್ನ ವೆಹಿಕಲ್ ಹೋಗೋಕ್ಕೂ ಕೂಡ ಜಾಗ ಇಲ್ಲ, ಈ ಕಡೆ ಬರೋಕ್ಕೂ ಕೂಡ ಜಾಗ ಇಲ್ಲ. ಹೀಗಾಗಿ ಫುಲ್ ಟ್ರಾಫಿಕ್ ಆಗಿರುವಂಥದ್ದು. ನೋಡಿ, ಮಳೆ ಒಂದ್ ಕಡೆ ಮಳೆ ಸುರಿತಾ ಇದೆ, ಇನ್ನೊಂದ್ ಕಡೆ ಹುಲಿಕಲ್ ಘಾಟ್ ಸೆಕ್ಷನ್ ಅಂದ್ರೆ ಹೇಗಿರುತ್ತೆ ಅಂತ ನೀವು ಕೂಡ ಗಮನಿಸಿರ್ತೀರಿ. ಆ ಘಾಟ್ ಸೆಕ್ಷನ್ ಅಲ್ಲಿ ಒಂದು ವೆಹಿಕಲ್ ಹೋಗ್ಬೋದಷ್ಟೇ, ಮತ್ತೊಂದು ವೆಹಿಕಲ್ ಬರೋಕೆ ತುಂಬಾ ಕಿರಿದಾದಂತಹ ಜಾಗ. ಲಾರಿ ಒಂದು ಕೆಟ್ಟ ನಿಂತಿದೆ, ಹೀಗಾಗಿ ಅಲ್ಲಿನ ಒಂದಷ್ಟು ನೂರಾರು ವೆಹಿಕಲ್ಸ್ ಕೂಡ ಹಾಗೇ ನಿಂತಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಹುಲಿಕಲ್ ಘಾಟ್ ಸೆಕ್ಷನ್ನ ದೃಶ್ಯಾವಳಿಗಳಾಗಿದೆ. ಒಂದೇ ಒಂದು ಲಾರಿ ಕೆಟ್ಟು ನಿಂತಿರೋದಕ್ಕೋಸ್ಕರ ಇಡೀ ಆ ಒಂದು ರಸ್ತೆಯಲ್ಲಿ ಓಡಾಡುವಂತಹ ಎಲ್ಲಾ ವಾಹನಗಳು ಕೂಡ ಆ ಲಾರಿಯ ಹಿಂದೆ ನಿಂತಿರುವಂಥದ್ದು. ಎಸ್ಸಿನ ಚಿಕ್ಕಮಗಳೂರಲ್ಲೂ ಕೂಡ ಭಾರೀ ಮಳೆಯಾಗ್ತಾ ಇದೆ. ಇನ್ನ ಮಳೆರಾಯನ ಅಬ್ಬರದಿಂದ ನೆಮ್ಮಾರು ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತವಾಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇಗೆ ಅಡ್ಡಲಾಗಿ ಮಣ್ಣು ಬೀಳ್ತಾ ಇದೆ. ಗುಡ್ಡ ಕುಸಿತದಿಂದ ಬೀಳುವಂತಹ ಹಂತವನ್ನ ಕೂಡ ವಿದ್ಯುತ್ ಕಂಬ ತಲುಪಿರುವಂತದ್ದು. ಶೃಂಗೇರಿ ಟು ಮಂಗಳೂರು ರಸ್ತೆ ಸಂಚಾರ ಸಂಪೂರ್ಣವಾಗಿ ಬಂದ್ ಆಗಲಿದೆ. ಈಗಾಗಲೇ ಬಂದ್ ಆಗಿದೆ. ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಬೇಕಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಒಂದು ಜಿಲ್ಲಾಡಳಿತ ಈ ಒಂದು ಶೃಂಗೇರಿ ಟು ಮಂಗಳೂರು ರಸ್ತೆ ಸಂಚಾರವನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿರುವಂತದ್ದು. ಇನ್ನ ಪರ್ಯಾಯ ಮಾರ್ಗದ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿಕೊಡಲಾಗಿದೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಒಂದು ಕಡೆ ನೀವಿಲ್ಲಿ ಗಮನಿಸಬಹುದು, ಅಂದ್ರೆ ಆ ಬೆಟ್ಟ ಗುಡ್ಡ ಏನಿದೆ ಆ ಗುಡ್ಡ ಫುಲ್ಲು ಕೆಮ್ಮಣ್ಣು, ಅಂದ್ರೆ ಆ ಮಣ್ಣಿನಲ್ಲಿ ಅಷ್ಟೊಂದು ಸ್ಟ್ರೆಂತ್ ಇರಲ್ಲ. ಈ ಮಳೆ ಬಂತು ಅಂತಂದ್ರೆ ಎಲ್ಲ ಕೊಚ್ಕೊಂಡು ಬರ್ತಾ ಇರುತ್ತೆ. ಅಂತ ಒಂದು ಮಣ್ಣಿನಲ್ಲಿ ಎಲೆಕ್ಟ್ರಿಕಲ್ ಪೋಲ್ನ ಇಟ್ಟಿರುವಂಥದ್ದು. ಒಂದು ವಿದ್ಯುತ್ ಕಂಬವನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಆಕಸ್ಮಿಕವಾಗಿ ಏನಾದ್ರೂ ಓಡಾಡ್ತಾ ಇರ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಗಾಳಿ ಬಂತು ಅಥವಾ ಏನಾದ್ರೂ ಮಳೆ ಜಾಸ್ತಿ ಸ್ವಲ್ಪ ಆಯ್ತು ಅಂತಂದ್ರೆ ಮಣ್ಣು ಜರುಗುತ್ತೆ, ಅಥವಾ ಗಾಳಿಯಿಂದ ವಿದ್ಯುತ್ ಕಂಬ ಕೆಳಗ್ ಬಿತ್ತು ಅಂತಂದ್ರೆ ಅಚಾತುರ್ಯಗಳಾಗೋದಂತೂ ಕಟ್ಟಿಟ್ಟ ಬುತ್ತಿ. ಇನ್ನ ಈ ಕುರಿತಂತೆ ಈಗಾಗಲೇ ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಂಡಿದೆ ಅಲ್ಲಿನ ಜಿಲ್ಲಾಡಳಿತ. ಹೀಗಾಗಿ ಆ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಲಾಗಿರುವಂಥದ್ದು. ಶೃಂಗೇರಿ ಟು ಮಂಗಳೂರು ಸಂಚಾರ ಸಂಪೂರ್ಣ ಸ್ಥಗಿತ ಮಾಡಲಾಗಿದೆ ಸದ್ಯದ ಮಟ್ಟಿಗೆ. ಇನ್ನ ಮೈಸೂರು ಜಿಲ್ಲೆ ಆದ್ಯಂತ ಅಂದ್ರೆ ಮೈಸೂರಿನ ಜಿಲ್ಲೆಯಲ್ಲೂ ಕೂಡ ಭಾರೀ ಮಳೆಯಾಗ್ತಾ ಇದೆ. ಕಬಿನಿ ಜಲಾನಯನ ಪ್ರದೇಶದಲ್ಲಿ ನಿರಂತರ ಮಳೆಯಾಗ್ತಾ ಇರುವಂತದ್ದು. ಹೀಗಾಗಿ ಕಬಿನಿ ಜಲಾಶಯದಲ್ಲಿ ಒಳಹರಿವಿನ ಒಂದು ಪ್ರಮಾಣ ಕೂಡ ಹೆಚ್ಚಳವಾಗ್ತಾ ಇದೆ.
HD ಕೋಟೆ ತಾಲೂಕಿನ ಬೀಚನಹಳ್ಳಿ ಬಳಿಯ ಕಬಿನಿ ಜಲಾಶಯ ಈಗಾಗಲೇ 15,849 ಕ್ಯೂಸೆಕ್ಸ್ ನೀರು ಒಳಹರಿವು ಇರುವಂತದ್ದು. 2,278 ಅಡಿಯನ್ನ ತಲುಪಿದೆ ಈ ಒಂದು ಜಲಾಶಯ. ಇದರ ಒಂದು ಗರಿಷ್ಠ ಮಟ್ಟ ಎಷ್ಟಿದೆ ಅಂತ ಹೇಳಿ ನೋಡೋದಾದ್ರೆ 2,284. ಈಗಾಗಲೇ 2,278 ಅಡಿ ತಲುಪಿದೆ. ಈಗ ಹೊರ ಹರಿವನ್ನ ಬಿಡಬೇಕಾಗತ್ತೆ. ಬಿಡದೇ ಇದ್ರೆ ಇದು ಕೂಡ ತುಂಬಿ ಹರಿಯುತ್ತೆ. ಇನ್ನ ನದಿ ಪಾತ್ರದ ಗ್ರಾಮಗಳಿಗೆ ಈಗಾಗಲೇ ಜಿಲ್ಲಾಡಳಿತ ಮುನ್ನೆಚ್ಚರಿಕಾ ಕ್ರಮವಾಗಿ ಸೂಚನೆಯನ್ನ ಕೂಡ ನೀಡಿರುವಂತದ್ದು. ಎಸ್, ನೀವು ಕೂಡ ಕಬಿನಿ ಜಲಾಶಯದ ಒಂದು ಭವ್ಯವಾದಂತಹ ದೃಶ್ಯ ಅಂತಾನೆ ಹೇಳ್ಬಹುದು. ಮುಂಗಾರು ಮಳೆರಾಯನ ಅಬ್ಬರದಿಂದ ಕಬಿನಿ ಜಲಾಶಯ ಸಂಪೂರ್ಣವಾಗಿ ತುಂಬಿ ಹರಿತಾ ಇರುವಂತದ್ದು. ಇನ್ನೊಂದು 4 ಅಡಿ ಬಾಕಿ ಇರುವಂತದ್ದಷ್ಟೇ. 2,278 ಅಂದ್ರೆ ಇನ್ನು 6 ಅಡಿ. ಅದರ ಗರಿಷ್ಠ ಮಟ್ಟ ಎಷ್ಟಿದೆ ಅಂತಂದ್ರೆ 2,284 ಅಡಿ ಇದೆ. ಇನ್ನು 6 ಅಡಿ ಏನಾದ್ರೂ ನೀರು ಬಂತು ಅಂದ್ರೆ ಕಂಪ್ಲೀಟ್ ಆಗಿ ಆ ಒಂದು ಜಲಾಶಯ ತುಂಬಿ ತುಳುಕುತ್ತೆ. ಅವಾಗ ಹೊರ ಹರಿವು ಬಿಡ್ಲೇಬೇಕಾಗತ್ತೆ. ಹೊರ ಹರಿವು ಬಿಟ್ಟಂತಹ ಸಂದರ್ಭದಲ್ಲಿ ನದಿ ಪಾತ್ರದಲ್ಲಿರುವಂತಹ ಗ್ರಾಮಗಳ ಒಂದು ಗ್ರಾಮಸ್ಥರಿಗೆ ಮುನ್ನೆಚ್ಚರಿಕೆಯನ್ನ ಕೂಡ ಕೊಡ್ಬೇಕಾಗತ್ತೆ. ಈಗಾಗಲೇ ಜಿಲ್ಲಾಡಳಿತ ಕೊಟ್ಟಿದೆ, ಮುನ್ನೆಚ್ಚರಿಕೆಯನ್ನ ಕೂಡ ವಹಿಸಲಾಗಿರುವಂಥದ್ದು, ಹಾಗೆ ಮಾಹಿತಿಯನ್ನ ಕೂಡ ನೀಡಿರುವಂಥದ್ದು. ಯಾರು ಕೂಡ ನದಿ ಪಾತ್ರದ ಜನರಲ್ಲಿರುವವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅದರ ಜೊತೆಗೆ ಮಲೆನಾಡಿನಲ್ಲೂ ಕೂಡ ವರುಣನ ಆರ್ಭಟ ದಿನದಿಂದ ದಿನಕ್ಕೆ ಜೋರಾಗ್ತಾ ಇರುವಂಥದ್ದು. ಯಾಕಂದ್ರೆ ಮುಂಗಾರು ಮಳೆ ಇದು. ತುಂಗಾ ಜಲಾಶಯದಲ್ಲಿ ಒಳ ಹರಿವಿನ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ. ಶಿವಮೊಗ್ಗದ ಗಾಜನೂರು ಬಳಿ ಇರುವಂತಹ ತುಂಗಾ ಜಲಾಶಯ ಇದಾಗಿದೆ. ಈ ಒಂದು ಜಲಾಶಯಕ್ಕೆ ಈಗಾಗಲೇ 31,000 ಕ್ಯೂಸೆಕ್ಸ್ ನೀರು ಒಳಹರಿವು ಇದೆ. ಒಳಹರಿವು ಹೆಚ್ಚಾಗಿರುವಂತದ್ದು. 21 ಕ್ರಸ್ಟ್ ಗೇಟ್ಗಳ ಮೂಲಕ 27,000 ಕ್ಯೂಸೆಕ್ ನೀರನ್ನ ಈಗಾಗಲೇ ರಿಲೀಸ್ ಮಾಡಲಾಗಿದೆ, ರಿಲೀಸ್ ಮಾಡಲಾಗ್ತಾ ಇರುವಂತದ್ದು. ನೋಡಿ, 31,000 ಒಳಹರಿವು ಇದೆ ಕ್ಯೂಸೆಕ್ ನೀರು. ಇನ್ನ 21 ಕ್ರಸ್ಟ್ ಗೇಟ್ಗಳನ್ನ ಕೂಡ ಓಪನ್ ಮಾಡಿದ್ದಾರೆ. ಕ್ರಸ್ಟ್ ಗೇಟ್ ಓಪನ್ ಮಾಡಿದಾಗ ಆ ನೀರಿನ ಫೋರ್ಸ್ ಹೇಗಿದೆ ಅಂತ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. 27,000 ಕ್ಯೂಸೆಕ್ ನೀರನ್ನ ಹೊರಗಡೆ ಬಿಡಲಾಗ್ತಾ ಇರುವಂತದ್ದು. ನದಿ ಪಾತ್ರದ ಜನರು ಯಾರ್ಯಾರೆಲ್ಲ ಇದ್ದೀರಾ ಅವರೆಲ್ಲರೂ ಕೂಡ ಹೈ ಅಲರ್ಟ್ ಆಗಿರ್ಬೇಕು, ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ಇಡೀ ರಾಜ್ಯಾದ್ಯಂತ ಭಾರೀ ಮಳೆಯಾಗ್ತಾ ಇದೆ. ಮಳೆಯಿಂದ ಜಲಾಶಯ ತುಂಬಿ ತುಳುಕಾಡ್ತಾ ಇದೆ. ಇನ್ನ ನದಿ ಪಾತ್ರದ ನದಿಗಳು ತುಂಬಿ ತುಳುಕ್ತಾ ಇರುವಂತದ್ದು, ಹಳ್ಳ ಕೊಳ್ಳ ತುಂಬ್ತಾ ಇರುವಂತದ್ದು, ಸಾಕಷ್ಟು ಅವಾಂತರಗಳು ಕೂಡ ಆಗ್ತಾ ಇರುವಂತದ್ದು. ಹೀಗಾಗಿ ನದಿ ಪಾತ್ರದ ಜನರು ಏನಿದ್ದೀರಾ ಸ್ವಲ್ಪ ಎಚ್ಚರಿಕೆಯಿಂದ ಇರಿ.
ಇನ್ನ ಈ ಕುರಿತಂತೆ ಕೇಂದ್ರ ಹವಾಮಾನ ಇಲಾಖೆ ಅದರ ಜೊತೆಗೆ ರಾಜ್ಯ ಹವಾಮಾನ ಇಲಾಖೆ ಕೂಡ ಮುನ್ಸೂಚನೆಯನ್ನ ನೀಡಿರುವಂತದ್ದು. ಕರಾವಳಿ ಭಾಗದ ಜಿಲ್ಲೆಗಳಿಗೆ ಈಗಾಗಲೇ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಅದರ ಜೊತೆಗೆ ಅರೆಮಲೆನಾಡು ಜಿಲ್ಲೆಗಳೇನಿದೆ ಅದಕ್ಕೂ ಕೂಡ ಆರೆಂಜ್ ಅಲರ್ಟ್ ನ ಘೋಷಣೆ ಮಾಡಲಾಗಿರುವಂತದ್ದು. ಎಸ್ಸಿನ ನೇತ್ರಾವತಿ ನದಿ ರಣಮಳೆಗೆ ರೌದ್ರಾವತಾರವನ್ನ ತಾಳಿದೆ. ನೇತ್ರಾವತಿ ನದಿ ಬೆಳ್ತಂಗಡಿ, ಬಂಟ್ವಾಳದಲ್ಲಿ ನಿರಂತರ ಮಳೆಯಾಗ್ತಾ ಇದೆ. ಈ ಮಳೆಯ ಹಿನ್ನೆಲೆಯಲ್ಲಿ ಮೈದುಂಬಿ ಹರಿಯುತ್ತಿದೆ ನೇತ್ರಾವತಿ ನದಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸ್ನಾನ ಘಟ್ಟವೂ ಕೂಡ ಮುಳುಗಡೆಯಾಗಿರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರ ಮಳೆಯಾಗ್ತಾ ಇದೆ. ನಿರಂತರ ಮಳೆಗೆ ಪ್ರವಾಹದ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗ್ತಾ ಇದೆ. ಯಾರೆಲ್ಲ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ, ನಿಜಕ್ಕೂ ಕೂಡ ಹೋಗಿ. ಆದ್ರೆ ಸ್ನಾನಘಟ್ಟ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂಥದ್ದು. ಇನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಸ್ನಾನಘಟ್ಟದ ಒಂದು ದೃಶ್ಯಾವಳಿಗಳನ್ನ ಕೂಡ ಗಮನಿಸಬಹುದಾಗಿದೆ. ಅದರ ಜೊತೆಗೆ ನೇತ್ರಾವತಿ ನದಿ ಯಾವ ರೀತಿ ಧುಮ್ಮುಕ್ಕಿ ಹರಿತಾ ಇದೆ ಅನ್ನೋದನ್ನ ಕೂಡ ನೀವು ಗಮನಿಸಬಹುದಾಗಿದೆ. ದಕ್ಷಿಣ ಕನ್ನಡದ ನೇತ್ರಾವತಿ ನದಿಯ ಒಂದು ರಮಣೀಯ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದಾಗಿದೆ. ಮತ್ತಷ್ಟು updates after a short break. Devil OTT ರೈಟ್ಸ್ಗೆ demand demand. OTT ಸಂಸ್ಥೆಗಳ ನಡುವೆ ಡಿಬಾಸ್ ಸಿನಿಮಾ ಪೈಪೋಟಿ. ಬುಕ್ ಮೈ ಶೋನಲ್ಲಿ ಈಗಾಗಲೇ Devil Pay Dare Devil. Filmy Bazaar ವೀಕ್ಷಿಸಿ ಇಂದು ಬೆಳಿಗ್ಗೆ 10:27ಕ್ಕೆ.
ಇಸ್ರೇಲ್ ವರ್ಸಸ್ ಇರಾನ್ ಟಾರ್ಗೆಟ್ ಆಯಿತು ವಿಶ್ವದ ಅತಿ ದೊಡ್ಡ ತೈಲ ನಿಕ್ಷೇಪ. ವಿಶ್ವದಾದ್ಯಂತ ಹೆಚ್ಚಾಗುತ್ತಾ ತೈಲ ಬೆಲೆ, ಭಾರತಕ್ಕೂ ಶುರುವಾಯ್ತ ಆತಂಕ. ಇರಾನ್ನ ಅಣ್ವಸ್ತ್ರ ತೈಲಾಗಾರಗಳೇ ಇಸ್ರೇಲ್ನ ಟಾರ್ಗೆಟ್ ಆಗಿರೋದ್ಯಾಕೆ? ತೈಲ ತಲ್ಲಣ ವೀಕ್ಷಿಸಿ ಬೆಳಗ್ಗೆ 11:27ಕ್ಕೆ.
Welcome back. 5ನೇ ದಿನಕ್ಕೆ ಇರಾನ್ ಮತ್ತು ಇಸ್ರೇಲ್ ಎರಡೂ ರಾಷ್ಟ್ರಗಳ ಒಂದು ಯುದ್ಧದ ವಾತಾವರಣ ಕಾಲಿಟ್ಟಿರುವಂಥದ್ದು. ಯುದ್ಧದ ವಾತಾವರಣ 5ನೇ ದಿನದಲ್ಲೂ ಕೂಡ ಮುಂದುವರಿತಾ ಇದೆ. 5ನೇ ದಿನಕ್ಕೆ ಕಾಲಿಟ್ಟ ಇರಾನ್ ಮತ್ತು ಇಸ್ರೇಲ್ ಯುದ್ಧ. ವೈಮಾನಿಕ ದಾಳಿಗೆ ಈಗಾಗಲೇ ಇರಾನ್ನ ನಾಗರಿಕರು ತತ್ತರಿಸಿ ಹೋಗಿದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನ ಇರಾನ್ನಿಂದ ಭಾರತೀಯರ ಸ್ಥಳಾಂತರ ಕಾರ್ಯ ಕೂಡ ಆರಂಭವಾಗಿದೆ. ಅರ್ಮೇನಿಯಾ ಗಡಿಯಿಂದ ಭಾರತೀಯರ ಸ್ಥಳಾಂತರ ಮಾಡೋಕೆ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ಭಾರತೀಯರನ್ನ ಸ್ಥಳಾಂತರ ಮಾಡುವಂತಹ ಕಾರ್ಯಾಚರಣೆ ಶುರುವಾಗಿದೆ. ಮೊದಲ ಬ್ಯಾಚ್ನಲ್ಲಿ 100 ಮಂದಿ ಭಾರತೀಯರು ಶಿಫ್ಟ್ ಆಗ್ತಾ ಇದ್ದಾರೆ. ಇಂದು ರಾತ್ರಿ ಅರ್ಮೇನಿಯಾ ತಲುಪಲಿದೆ ಫಸ್ಟ್ ಬ್ಯಾಚ್. ಅರ್ಮೇನಿಯಾ ಗಡಿ ಮೂಲಕ ಭಾರತಕ್ಕೆ ಪ್ರಯಾಣವನ್ನ ಕೂಡ ಬೆಳೆಸಲಿದ್ದಾರೆ. ಭಾರತಕ್ಕೆ ಮರಳಿ ವಾಪಸ್ ಆಗ್ತಾ ಇದ್ದಾರೆ ಭಾರತೀಯರು. ಇರಾನ್ನಲ್ಲಿರುವಂತಹ ಭಾರತೀಯರು ಅರ್ಮೇನಿಯಾ ಗಡಿಯಿಂದ ಭಾರತೀಯರ ಸ್ಥಳಾಂತರವನ್ನ ಮಾಡಲಾಗ್ತಾ ಇರುವಂತದ್ದು. ಮೊದಲ ಒಂದು ಬ್ಯಾಚ್ನಲ್ಲಿ 100 ಭಾರತೀಯರನ್ನ ವಾಪಸ್ ಕರೆತರಲಿದೆ. ಎಸ್, ಈಗಾಗಲೇ ಯುದ್ಧದ ವಾತಾವರಣ, ಸಂಘರ್ಷ ಎಲ್ಲವೂ ಕೂಡ ಜಾಸ್ತಿ ಆಗಿರುವಂಥದ್ದು ಇರಾನ್ ಮತ್ತು ಇಸ್ರೇಲ್ನ ನಡುವೆ. ನೋಡಿ, ಇಸ್ರೇಲ್ ಒಂದು ಪುಟ್ಟ ರಾಷ್ಟ್ರ ಆಗಿರ್ಬೋದು, ಆದ್ರೆ ಇರಾನ್ನನ್ನ ಯಾವ ರೀತಿ ಬಡಿದು ಬಾಯಿಗೆ ಹಾಕೊಳ್ತಿದೆ ಅಂತ. ಎಸ್, ಅದರ ಜೊತೆಗೆ ನಮ್ಮ ಇರಾನ್ನಲ್ಲಿ ಈಗಾಗಲೇ ಇರಾನ್ನಲ್ಲಿ ನಮ್ಮ ಭಾರತೀಯರು 10,000ಕ್ಕೂ ಹೆಚ್ಚು ಭಾರತೀಯರಿದ್ದಾರೆ. ಆ ಭಾರತೀಯರನ್ನ ಸುರಕ್ಷಿತವಾಗಿ ಕರೆತರುವಂತಹ ಒಂದು ಜವಾಬ್ದಾರಿ ನಮ್ಮ ಭಾರತದ ಕೇಂದ್ರ ಸರ್ಕಾರದ ಮೇಲೆ ಇರುವಂತದ್ದು. ಇನ್ನು ವಿದೇಶಾಂಗ ಸಚಿವರು ಕೂಡ ಈಗಾಗಲೇ ಇರಾನ್ ಜೊತೆ ಮಾತನಾಡಿದ್ದಾರೆ. ಇರಾನ್ ಕೂಡ ಒಂದು ಭರವಸೆಯನ್ನ ಕೂಡ ನೀಡಿದೆ. ಆ ಭರವಸೆಯ ಒಂದು ಕಾರ್ಯರೂಪವಾಗಿ ಇವತ್ತು 100 ಜನ ಭಾರತೀಯರನ್ನ ಅರ್ಮೇನಿಯಾ ಗಡಿ ಮೂಲಕ ಭಾರತಕ್ಕೆ ವಾಪಸ್ ಕರೆತರಲಾಗ್ತಾ ಇರುವಂತದ್ದು. ಇನ್ನ ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ತೀವ್ರವಾಗಿದೆ. ಇಸ್ರೇಲ್ನ ಇಬ್ಬರು ಗೂಢಾಚಾರಿಗಳು ಇರಾನ್ನಲ್ಲಿ ಲಾಕ್ ಆಗಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇವರಿಬ್ಬರನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ಅವರ ಒಂದು ಫೋಟೋವನ್ನ ಕೂಡ ಬಿಡುಗಡೆ ಮಾಡಲಾಗಿರುವಂತದ್ದು. ಗೂಢಾಚಾರಿಗಳ ಫೋಟೋವನ್ನ ರಿಲೀಸ್ ಮಾಡಿದೆ ಇರಾನ್. ಇಬ್ಬರು ಗೂಢಾಚಾರಿಗಳ ಕೈಕಾಲನ್ನ ಕಟ್ಟಿ ಚಿತ್ರಹಿಂಸೆಯನ್ನ ಕೂಡ ನೀಡಲಾಗಿರುವಂತದ್ದು. ಗೂಢಾಚಾರಿಗಳಿಂದ ಮಾಹಿತಿ ಕಲೆ ಹಾಕಿದೆ ಇರಾನ್ ಅಂತಾನೆ ಹೇಳ್ಬೋದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈಗಾಗಲೇ ಆ ಗೂಢಾಚಾರಿಗಳನ್ನ ಯಾವ ರೀತಿ ಚಿತ್ರಹಿಂಸೆ ಮಾಡಿರುವಂತದ್ದು, ಅವರನ್ನ ಯಾವ ರೀತಿ ಕಟ್ಟಿ ಹಾಕಿರುವಂತದ್ದು ಅಂತ. ಸಂಘರ್ಷ ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ತೀವ್ರವಾಗ್ತಾ ಇದೆ. ಇರಾನ್ ಹಾಗೆ ಇಸ್ರೇಲ್ ಇಲ್ಲಿ ದಾಳಿಯನ್ನ ನಡೆಸ್ತಾ ಇತ್ತು ಅಂದ್ರೆ ಇರಾನ್ ಸುಮ್ಮನೆ ಇಲ್ಲ, ಇರಾನ್ ಕೂಡ ಪ್ರತಿದಾಳಿಯನ್ನ ಕೂಡ ನಡೆಸ್ತಾ ಇರುವಂತದ್ದು.
ಈಗಾಗಲೇ ಇರಾನ್ನಲ್ಲಿರುವಂತಹ ನ್ಯೂಸ್ ಚಾನೆಲ್ಸ್ ಮೇಲೆ, ಗೌರ್ಮೆಂಟ್ ನ್ಯೂಸ್ ಚಾನೆಲ್ಸ್ ಮೇಲೆ ದಾಳಿಯನ್ನ ಮಾಡಿರುವಂಥದ್ದು. ಹಾಗೆ ಸಾರ್ವಜನಿಕರು ಕೂಡ ಸಾವನ್ನಪ್ಪಿದ್ದಾರೆ. ಇನ್ನುಳಿದಂತಹ ಸಾರ್ವಜನಿಕರು ಈಗಾಗಲೇ ಬಂಕರ್ಗಳಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಇದೀಗ ಇರಾನ್ಗೆ ಇಸ್ರೇಲ್ನ ಇಬ್ಬರು ಗೂಢಾಚಾರಿಗಳು ಸಿಕ್ಕಿರುವಂಥದ್ದು. ಸಿಕ್ಕಿರುವಂತಹ ಗೂಢಾಚಾರಿಗಳನ್ನ ಯಾವ ರೀತಿ ಲಾಕ್ ಮಾಡಿದ್ದಾರೆ ಅಂತ ನೀವು ಕೂಡ ಗಮನಿಸಬಹುದಾಗಿದೆ. ಯುದ್ಧದ ವಾತಾವರಣ 2025 ಅಂದ್ರೆ ಯುದ್ಧ ಯುದ್ಧ ಅನ್ನುವಂತಹ ಒಂದು ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿದ್ದೇವೆ. ಯಾಕಂದ್ರೆ ನೋಡಿ, ಇಸ್ರೇಲ್ ಆಗಿರ್ಬೋದು, ಇರಾನ್ ಆಗಿರ್ಬೋದು, ಅವು ಕೂಡ ಯುದ್ಧವನ್ನ ಮಾಡೋಕೆ ಮೂರನೇ ಮಹಾಯುದ್ಧದ ಒಂದು ಸುಳಿವನ್ನ ಕೂಡ ನೀಡ್ತಾ ಇರುವಂತದ್ದು. 30 US fighter ಜೆಟ್ಗಳು ಯುರೋಪ್ ದೇಶಗಳತ್ತ ಮುನ್ನುಗ್ತಾ ಇದ್ವು. ಇನ್ನ ಒಟ್ಟು 30 ಜೆಟ್ಗಳ ಪೈಕಿ 2 ಜೆಟ್ಗಳು ಮಿಸ್ ಆಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿರುವಂತದ್ದು. 30 US fighter ಜೆಟ್ಗಳು, ಆ ಜೆಟ್ಗಳ ಪೈಕಿ 2 ಜೆಟ್ಗಳು ಮಿಸ್ಸಿಂಗ್ ಆಗಿದೆ. ಮೊರೋನ್ ಏರ್ ಬೇಸ್ಗೆ ಹೊರಟಿದ್ದಂತಹ ಜೆಟ್ಗಳು ಏರ್ ಬೇಸ್ಗೆ ಹೋಗುವ ಮಾರ್ಗದಲ್ಲಿ 2 ಜೆಟ್ ನಾಪತ್ತೆಯಾಗಿದೆ. KC-46A ಹಾಗೆ KC-135 ಈ ಎರಡೂ ಜೆಟ್ಗಳು ಕೂಡ ನಾಪತ್ತೆಯಾಗಿರುವಂಥದ್ದು. ಫೈಟರ್ ಜೆಟ್ ನಾಪತ್ತೆಯಾಗಿರುವಂಥದ್ದು KC-46A ಹಾಗೆ ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. 30 ಜೆಟ್ಗಳು ಮೊರೋನ್ ಏರ್ ಬೇಸ್ಗೆ ಹೊರಟಿತ್ತು. ಆದರೆ ಆ ಮೊರೋನ್ ಏರ್ ಬೇಸ್ಗೆ ಹೊರಟಿದ್ದಂತಹ ಸಂದರ್ಭದಲ್ಲಿ 2 ಜೆಟ್ಗಳು ಮಿಸ್ ಆಗಿರುವಂಥದ್ದು. ಇನ್ನು ಈ ಕುರಿತಂತೆ ಅಧಿಕೃತ ಮಾಹಿತಿ ಕೂಡ ಲಭ್ಯವಾಗಬೇಕಾಗಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತದಿಂದಾಗಿ 11 ಜನ RCB ಅಭಿಮಾನಿಗಳು ಸಾವನ್ನಪ್ಪಿದ್ರು. ಈ ಒಂದು ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇಂದು ಬೆಳಿಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಕೂಡ ಮಾಡಲಿದ್ದಾರೆ. ಈ ಪ್ರತಿಭಟನೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಬಿವೈವಿ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಯಲಿದೆ. ಇನ್ನು 11 ಜನ ಅಮಾಯಕರ ಸಾವಿಗೆ ಸರ್ಕಾರದ ವೈಫಲ್ಯವೇ ಸಂಪೂರ್ಣವಾದಂತಹ ಕಾರಣ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ಒಂದು ಪ್ರಕರಣದ ಹೊಣೆಯನ್ನ, ನೈತಿಕ ಹೊಣೆಯನ್ನ ಹೊರಬೇಕು. ಈ ಪ್ರಕರಣದ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ನೀಡುವಂತೆ ತಾರೆ ಅನ್ನೋದು ಇಲ್ಲಿ ಮೇನ್ ಪ್ರಶ್ನೆಯಾಗಿರುವಂಥದ್ದು. ನೈತಿಕ ಹೊಣೆಯನ್ನ ಹೊರೋಕೆ ಇಲ್ಲಿ ಸಿಎಂ ಕೂಡ ರೆಡಿ ಇಲ್ಲ, ಡಿಸಿಎಂ ಕೂಡ ರೆಡಿ ಇಲ್ಲ, ಗೃಹ ಸಚಿವರು ಕೂಡ ರೆಡಿ ಇಲ್ಲ. ಆದ್ರೆ ಇವರು ಮಾಡಿದಂತಹ ತಪ್ಪಿಗೆ 5 ಜನ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಕೂಡ ಮಾಡಿದ್ರು. ಒಟ್ಟಾರೆಯಾಗಿ ಇದೆಲ್ಲವೂ ಕೂಡ ಈಗ ಇರುವಂತಹ ಪ್ರಶ್ನೆ ಏನು ಅಂತಂದ್ರೆ, ಬಿಜೆಪಿ ನಾಯಕರ ಮುಂದಿನ ನಡೆ ಏನು, ಅವರ ಮುಂದಿನ ನಡೆ ಏನು ಅಂತಂದ್ರೆ, ಈಗ ಫ್ರೀಡಂ ಪಾರ್ಕ್ನಲ್ಲಿ ಕೂತ್ಕೊಳ್ತಾರೆ, ಒಂದು ಫೈಟರ್ ರೀತಿಯಲ್ಲಿ ಹೋರಾಟವನ್ನ ಮಾಡೋಕ್ ಕೂಡ ರೆಡಿಯಾಗಿರುವಂಥದ್ದು. ಇನ್ನು ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ದಳಪತಿಗಳು ಮುಂದಾಗಿದ್ದಾರೆ. ಮುಂದಿನ ಚುನಾವಣೆಗೆ ಪಕ್ಷ ಸಂಘಟನೆ ಮಾಡೋಕೆ ಸಿದ್ಧತೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಪಕ್ಷ ಸಂಘಟನೆಗೆ ಮುಂದಾದ ದಳಪತಿಗಳು ಮುಂದಿನ ಚುನಾವಣೆಗೆ ಪಕ್ಷ ಸಂಘಟನೆ ಮಾಡಲೇಬೇಕು ಅಂತ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. 58 ದಿನಗಳ ಕಾಲ 70 ಕ್ಷೇತ್ರಗಳಿಗೆ ಜೆಡಿಎಸ್ ನಾಯಕರು ಭೇಟಿಯನ್ನ ನೀಡಲಿದ್ದಾರೆ. ಇನ್ನ ಜೆಡಿಎಸ್ ಸ್ಪರ್ಧೆ ಮಾಡುವಂತಹ ಕ್ಷೇತ್ರಗಳಿಗಷ್ಟೇ ವಿಸಿಟ್ ಅನ್ನ ಮಾಡ್ತಾರಾ ಅಥವಾ ಬೇರೆ ಕ್ಷೇತ್ರಗಳಿಗೂ ಕೂಡ ವಿಸಿಟ್ ಮಾಡ್ತಾರಾ? ಇನ್ನ 70 ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿದ್ದಾರಾ ಹಾಗಾದ್ರೆ ದಳಪತಿಗಳು ಎನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಉದ್ಭವವಾಗಿರುವಂತದ್ದು. ನೋಡಿ, ಮೊನ್ನೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೂಡ ನೀಡಿರುವಂತದ್ದು. ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ ಇಲ್ಲಿ ಹೇಳಿಲ್ಲ, ಆದ್ರೆ ಟಾರ್ಗೆಟ್ ಮಾಡಿರುವಂತಹ ಕ್ಷೇತ್ರಗಳ ಒಂದು ಪ್ರವಾಸವನ್ನ ಮಾಡೋಕೆ ನಿಖಿಲ್ ಕುಮಾರಸ್ವಾಮಿ ಅವರು ರೆಡಿ ಆಗಿರುವಂತದ್ದು. ಇನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಈಗಾಗಲೇ ರೆಡಿಯಾಗಿದ್ದಾರೆ. ಅದರಂತೆಯೇ 58 ದಿನಗಳ ಕಾಲ 70 ಕ್ಷೇತ್ರಗಳಿಗೆ ಭೇಟಿಯನ್ನ ಕೂಡ ನೀಡಲಿದ್ದಾರೆ. ಆದ್ರೆ ಇವರಿಗೆ ಜೆಡಿಎಸ್ನ ಹಿರಿಯ ನಾಯಕರು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಕಾದ್ ನೋಡ್ಬೇಕಾಗಿರುವಂಥದ್ದು. ಇನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸೈಕಲ್ನಿಂದ ಬಿದ್ದಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನ ಸೈಕಲ್ ನಿಲ್ಲಿಸುವ ವೇಳೆ ಬ್ಯಾಲೆನ್ಸ್ ತಪ್ಪಿ ಡಿಕೆ ಶಿವಕುಮಾರ್ ಅವರು ಬಿದ್ದಿದ್ದಾರೆ. ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಸೈಕಲ್ ರೌಂಡ್ಸ್ ಅನ್ನ ಮಾಡ್ತಾ ಇದ್ರು ವಿಧಾನಸೌಧದ ಆವರಣದ ಸುತ್ತಮುತ್ತ. ಆದ್ರೆ ರೌಂಡ್ ಹಾಕಿ ಬಂದು ಮೆಟ್ಟಿಲುಗಳ ಮೇಲೆ ಡಿಕೆ ಶಿವಕುಮಾರ್ ಅವರು ಬಿದ್ದಿದ್ದಾರೆ ಎನ್ನಲಾಗ್ತಾ ಇದೆ. ಪರಿಸರ ದಿನಾಚರಣೆ ಜೂನ್ 5, ಆದ್ರೆ ಇವತ್ತು ರೌಂಡ್ಸ್ ಅನ್ನ ಮಾಡ್ತಾ ಇದ್ರು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಬ್ಯಾಲೆನ್ಸ್ ತಪ್ಪಿದೆ. ಎಸ್, ಕೂಲಿಂಗ್ ಗ್ಲಾಸ್ ಬೇರೆ ಹಾಕಿದ್ರಲ್ವಾ, ಸೊ ಹಾಗಾಗಿ ಬ್ಯಾಲೆನ್ಸ್ ತಪ್ಪಿರ್ಬೇಕು ಅಂತ ಅನ್ಕೊಳ್ತೀನಿ. ಹೆಂಗೋ ಬಂದು ಎತ್ತಿದ್ದಾರೆ, ಏನೋ ಆಗಿಲ್ಲ. ನೋಡಿ, ಇಲ್ಲಿ ಡಿಕೆ ಶಿವಕುಮಾರ್ ಅವ್ರನ್ನ ಎತ್ತೋಕೆ ಅಷ್ಟೊಂದು ಜನ ಇದ್ರು. ಅವತ್ತು RCB ಅಭಿಮಾನಿಗಳನ್ನ ಅಷ್ಟೊಂದು ಜನ ನೂಕು ನುಗ್ಲಾದ್ರೂ ಕೂಡ ನಮ್ ಜನರೇ ಅವ್ರನ್ನೆಲ್ಲ ತುಳಿದು ಸಾಯಿಸಿರುವಂಥದ್ದು. ಒಟ್ಟಾರೆಯಾಗಿ ನೋಡೋದಾದ್ರೆ ರಾಜಕಾರಣಿಗಳ ಒಂದು ಪವರ್ ಎಷ್ಟಿರುತ್ತೆ, ಜನಸಾಮಾನ್ಯರ ಪವರ್ ಎಷ್ಟಿರುತ್ತೆ. ಜನಸಾಮಾನ್ಯರೇ ರಾಜಕೀಯ ನಾಯಕರಿಗೆ ಪವರನ್ನ ಕೊಟ್ಟಿರೋದು, ಆದ್ರೆ ಜನಸಾಮಾನ್ಯರ ಹತ್ರ ಪವರ್ ಎಲ್ಲ ಕಿತ್ಕೊಂಡಿರೋರು ರಾಜಕೀಯ ನಾಯಕರು. ಒಟ್ಟಾರೆಯಾಗಿ ಡಿಕೆ ಶಿವಕುಮಾರ್ ಅವ್ರಿಗೆ ಏನೂ ಆಗಿಲ್ಲ, ಬ್ಯಾಲೆನ್ಸ್ ತಪ್ಪಿದ್ದಾರೆ ಅಷ್ಟೇ.
ಇನ್ನು ಬೆಳಗಾವಿಯಲ್ಲಿ ವಕೀಲನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ನಡೆಸಲಾಗಿದೆ. 10ಕ್ಕೂ ಹೆಚ್ಚು ಜನರು ದೊಣ್ಣೆಗಳಿಂದ ಹಲ್ಲೆಯನ್ನ ಮಾಡಿದ್ದಾರೆ. ಬೆಳಗಾವಿಯ ಗೋಕಾಕ್ ನಗರದಲ್ಲಿ ನಡೆದಿರುವಂತಹ ಅಮಾನವೀಯ ಕೃತ್ಯ ಅಂತಾನೆ ಹೇಳ್ಬೋದು. 10ಕ್ಕೂ ಹೆಚ್ಚು ಜನರು ದೊಣ್ಣೆಗಳಿಂದ ಹಲ್ಲೆಯನ್ನ ಮಾಡ್ತಾರೆ. ಬೆಳಗಾವಿಯ ಗೋಕಾಕ್ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಚರಂಡಿ ಅಗಲೀಕರಣ ವಿಚಾರದಲ್ಲಿ ಮಾರಣಾಂತಿಕ ಹಲ್ಲೆಯನ್ನ ಮಾಡಿರುವಂಥದ್ದು. ರಮೇಶ್ ಜಾರಕಿಹೊಳಿ ಬೆಂಬಲಿಗರು ಹಲ್ಲೆಯನ್ನ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಇನ್ನ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ. ಹಲ್ಲೆಯಾದರೂ ಕೂಡ ಪೊಲೀಸರು ಸ್ಥಳಕ್ಕೆ ಬಂದಿಲ್ಲ, ದೂರನ್ನ ಸ್ವೀಕಾರ ಮಾಡಿಲ್ಲ. ಇನ್ನ ಪೊಲೀಸರ ವಿರುದ್ಧವೂ ಕೂಡ ವಕೀಲರಾದಂತಹ ಚಂದನ್ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ರಸ್ತೆ ಚರಂಡಿ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಗಲಾಟೆ ನಡೆದಿರುವಂತದ್ದು. ಆದ್ರೆ ಬೆಳಗಾವಿ ಸಾಹುಕಾರ್ ಅವರ ಬೆಂಬಲಿಗರು ಈ ಕೃತ್ಯವನ್ನ ನಡೆಸಿದ್ದಾರೆ ಎನ್ನಲಾಗ್ತಾ ಇರುವಂತದ್ದು. ಹಾಗಾದ್ರೆ ಬೆಳಗಾವಿ ಸಾಹುಕಾರ್ ಎಲ್ಲಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ಈ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಾ? ಇನ್ನೂ ಕೂಡ ಪ್ರತಿಕ್ರಿಯೆ ನೀಡಿಲ್ಲ. ಪೊಲೀಸರು ಏನಾದ್ರೂ ಹೇಳಕ್ಕೋದ್ರೆ FIR ಅನ್ನೇ ತಗೊಳ್ತಾ ಇಲ್ವಂತೆ. ಹಲ್ಲೆ ಆದ್ರೂ ಕೂಡ ಸ್ಥಳಕ್ಕಿನ್ನೂ ಪೊಲೀಸರು ಕೂಡ ಬಂದಿಲ್ಲ. ಇಷ್ಟೊಂದು ದೊಡ್ಡ ಸುದ್ದಿ ಆದ್ರೂ ಕೂಡ ಬೆಳಗಾವಿ ಸಾಹುಕಾರ್ ಎಲ್ಲಿದ್ದೀರಾ? ಹಾಗಾದ್ರೆ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಲಕ್ಷ್ಮಿ ಅವರಾದ್ರಾಗಿರ್ಬಹುದು. ಕೊನೆಗೆ ಬಂದಿದ್ದಾರೆ ಪೊಲೀಸವರು. ಇನ್ನ ಈ ಕೃತ್ಯ ಹೇಗಾಯ್ತು, ಯಾರು ಮಾಡಿದ್ರು, ಏನು ಎತ್ತ ಅಂತ ಹೇಳಿ ವಿಚಾರಣೆ ನಡೆಸಿದ್ದಾರೆ. ಕೊನೆಗೆ ಇದೆಲ್ಲ ಗೊತ್ತಾದ್ಮೇಲೆ, ಸುದ್ದಿ ಎಲ್ಲ ಪ್ರಸಾರ ಆದ್ಮೇಲೆ ಬಂದಿರುವಂಥದ್ದು ನೋಡ್ಬೇಕಾಗಿದೆ. ಇನ್ನ ಬೆಳಗಾವಿ ಸಾಹುಕಾರ ಅವರ ಬೆಂಬಲಿಗರೇ ಮಾಡಿಸಿದ್ರಾ ಅಥವಾ ಬೇರೆಯವ್ರು ಮಾಡಿಸಿದ್ರಾ, ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ಯಾ? ಚರಂಡಿ ಅಗಲೀಕರಣಕ್ಕೆ ಅಂತ ವಿಚಾರ ಗೊತ್ತಾಗಿರುವಂಥದ್ದು. ಎಸ್, ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ ಸಿಗುತ್ತೆ ನೋಡ್ತಾ ಹೋಗೋಣ. ನೂತನ ಪೊಲೀಸ್ ಚೌಕಿಗಿಲ್ಲ ಉದ್ಘಾಟನಾ ಭಾಗ್ಯ, ಇನ್ನೂ ಕೂಡ ಉದ್ಘಾಟನಾ ಭಾಗ್ಯ ಸಿಕ್ಕೇ ಇಲ್ಲ ಈ ಒಂದು ಪೊಲೀಸ್ ಚೌಕಿಗೆ. ನಿರ್ಮಾಣವಾಗ್ತಾ ಇರುವಂತಹ ಪೊಲೀಸ್ ಚೌಕಿ ಬಾಗಲಕೋಟೆಯ ನವನಗರ ವಿದ್ಯಾಗಿರಿ ವೃತ್ತದಲ್ಲಿ ಪೊಲೀಸ್ ಚೌಕಿ ನಿರ್ಮಾಣವನ್ನ ಮಾಡಲಾಗ್ತಾ ಇದೆ. ಆದ್ರೆ ಟ್ರಾಫಿಕ್ ನಿರ್ವಹಣೆಗಾಗಿ ನಿರ್ಮಾಣ ಮಾಡಲಾಗಿರುವಂತಹ ಈ ಒಂದು ಪೊಲೀಸ್ ಚೌಕಿಗೆ ಇನ್ನೂ ಕೂಡ ಉದ್ಘಾಟನಾ ಭಾಗ್ಯ ಸಿಕ್ಕಿಲ್ಲ. ಪೊಲೀಸ್ ಇಲಾಖೆಯ ವತಿಯಿಂದ ಪೊಲೀಸ್ ಚೌಕಿ ನಿರ್ಮಾಣವನ್ನ ಮಾಡಲಾಗಿರುವಂತದ್ದು. ಇನ್ನ ಪೊಲೀಸ್ ಚೌಕಿಯಲ್ಲಿ ಡಿಜಿಟಲ್ ನಾಮಫಲಕವನ್ನ ಅಳವಡಿಕೆ ಮಾಡಲಾಗಿದೆ. ಆದ್ರೆ ಹೈಟೆಕ್ ಪೊಲೀಸ್ ಚೌಕಿಯಲ್ಲಿ ಸಿಬ್ಬಂದಿಯೂ ಇಲ್ಲ, ಪೊಲೀಸ್ ಅಧಿಕಾರಿಗಳು ಕೂಡ ಇತ್ತ ಗಮನ ಹರಿಸ್ತಾ ಇಲ್ಲ. ಬೇಗ ಇತ್ತ ಗಮನ ಹರಿಸಿ ಅಂತ ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಶೀಘ್ರವೇ ಪೊಲೀಸ್ ಚೌಕಿ ಉದ್ಘಾಟನೆ ಮಾಡುವಂತೆ ಸ್ಥಳೀಯರು ಕೂಡ ಒಂದು ಆಗ್ರಹ, ಒತ್ತಾಯ ಎರಡೂ ಕೂಡ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ಮನವಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಹೈಟೆಕ್ ಪೊಲೀಸ್ ಚೌಕಿ, ಆದ್ರೆ ಸಿಬ್ಬಂದಿಗಳೇ ಇಲ್ಲ. ಸಿಬ್ಬಂದಿಗಳಿದ್ರೆ ನಿಜಕ್ಕೂ ಕೂಡ ನೋಡಕ್ ಇನ್ನೂ ಚೆನ್ನಾಗಿರುತ್ತೆ.
ನೋಡಿ, ಡಿಜಿಟಲ್ ಮದ್ಯಪಾನ ಮಾಡಬಾರ್ದು, ಎಲ್ಲದೂ ಕೂಡ ಚೆನ್ನಾಗಿದೆ. ಅದರೊಳಗೆ ಟ್ರಾಫಿಕ್ ಪೊಲೀಸ್ ಅವರೊಬ್ರು ಕುತ್ಕೊಂಡ್ಬಿಟ್ರು ಅಂತಂದ್ರೆ ಎಲ್ಲದೂ ಚೆನ್ನಾಗಿರುತ್ತೆ. ಪಾಪ ಸ್ಥಳೀಯರು ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು. ಬೇಗ ಉದ್ಘಾಟನೆ ಮಾಡಿ ಅದರಲ್ಲಿ ನೀವು ಕೂಡ ನಿಮ್ಮ ಸ್ಥಾನವನ್ನು ಅಲಂಕರಿಸಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆ.